ಎಲ್ಲರಿಗೂ ನಮಸ್ಕಾರ. ಇವತ್ತ ಲೈವ್ ಬರುವಂತ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, gruhalakshmi ಯೋಜನೆಯ ಒಂದು ಹೊಸ ಅಪ್ಡೇಟ್ ಬಂದಿರುವಂತದ್ದು. ಯಾಕಂದ್ರೆ ಪ್ರತಿಯೊಬ್ರು ಕೇಳ್ತಾ ಇದ್ರಿ, gruhalakshmi ಯೋಜನೆಯ ಒಂದು ಹಣ ಏನಿದೆ ಸರ್ ಬರ್ತಾ ಇಲ್ಲ ಸರಿಯಾದ ರೀತಿಯಲ್ಲಿ ಅಂತ ಕೇಳ್ತಾ ಇದ್ರಿ. ಸೊ ಅದಕ್ಕಾಗಿ ಇವತ್ತ ಲೈವ್ ಬಂದಿದ್ದೀನಿ. ಸೊ ಇಲ್ಲಿ ಕೆಲವೊಂದು ವಿಚಾರಗಳನ್ನ ಮಾತಾಡೋದಕ್ಕೆ. ಯಾಕಂದ್ರೆ ಇಲ್ಲಿ ಬಹಳಷ್ಟು ಮಂದಿಗೆ gruhalakshmi ಯೋಜನೆಯ ಹಣ ಬರ್ತಾ ಇಲ್ಲ, ತೊಂದರೆ ಆಗ್ತಾ ಇದೆ. ಸೊ ಅದಕ್ಕಾಗಿ ಇಲ್ಲಿ ನಾನು ಆ ಏನಪ್ಪಾ ಅಂದ್ರೆ, ಇಲ್ಲಿ ನಿಮಗೆ ಗೊತ್ತಿರ್ಬೋದು, ರಾಜ್ಯ ಸರ್ಕಾರದಲ್ಲಿ ಒಂದು ಬಂಡವಾಳದ ಕೊರತೆ ನಿಮ್ಗೆ ಎದ್ದು ಕಾಣುತ್ತೆ. ಸೊ ಸುಮ್ನೆ ಹಣ ಬಿಡುಗಡೆ ಮಾಡಿದೀವಿ ಅಂತ ಹೇಳ್ತಾರೆ. ಸೊ ಆದ್ರೆ ಜನರ ಖಾತೆಗೆ ಹಣ ಬರ್ತಿಲ್ಲ. ಹೌದು ಸ್ನೇಹಿತರೆ, ಇಲ್ಲಿ ಇಲ್ಲಿ ಏನಪ್ಪಾ ಅಂತಂದ್ರೆ ಜನಕ್ಕ ಈ ರೀತಿಯಾಗಿ ಒಂದು ಕಾಡಿಸುವಂತ ಒಂದು ಅವಶ್ಯಕತೆ ಇಲ್ಲ. ಈಗ ಹಣ ಕೊಡ್ತೀವಿ ಅಂದ್ರೆ ಕೊಡ್ತೀವಿ ಅನ್ಬೇಕು, ಇಲ್ಲಾಂದ್ರೆ ಇಲ್ಲ ಅನ್ಬೇಕು. ಸೊ ಸುಮ್ನೆ ನಾವು ಹಣ ಬಿಡುಗಡೆ ಮಾಡ್ತಾ ಇದೀವಿ, ಹಣ ಹಾಕಿದೀವಿ, ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಮಾಡಿದೀವಿ, ಸೊ ಹತ್ತೊಂಬತ್ತನೇ ಕಂತಿನ ಹಣ ಪೆಂಡಿಂಗ್ ರಿಲೀಸ್ ಮಾಡಿದ್ವಿ ಸೊ ಅಂತಾರೆ. ಆದ್ರೆ ಯಾಕೆ ಹಣ ಬರ್ತಾ ಇಲ್ಲ? ಸೊ ಈ ರೀತಿಯಾಗಿ ಬಹಳಷ್ಟು ತೊಂದರೆಗಳಿದಾವೆ. ಸೊ ಪ್ರತಿಯೊಬ್ಬರಿಗೂ ಒಂದು ಕ್ಲಿಯರ್ ಆದಂತ ಒಂದು ಮಾಹಿತಿಯನ್ನ ಕೊಡ್ಬೇಕಂತ ಹೇಳಿನೇ ಇವತ್ತ ನಾನು ಲೈವ್ ಬಂದಿರುವಂತದ್ದು. ಪ್ರತಿಯೊಬ್ರು ಅಂದ್ರೆ ಇಲ್ಲಿ ಈಗ ಸ್ವಲ್ಪ ಬೇಗ ಬೇಗನೆ ಲೈವ್ಗೆಲ್ಲ ಜಾಯ್ನ್ ಆಗಿ ಸೊ ಮಾಹಿತಿಯನ್ನ ನಾನು ನಿಮಗಾಗಿ ತಿಳಿಸ್ಕೊಡ್ತಾ ಇದೀನಿ. ಸೊ ಇಲ್ಲಿ ಯಾಕಪ್ಪ ಅಂತಂದ್ರೆ ಈಗ gruhalakshmi ಯೋಜನೆಯ ನಿಮಗೆ ಗೊತ್ತಿರ್ಬೋದು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಸೊ ಸುಮಾರು ಮೂರು ಕಂತುಗಳ ಹಣ ಬಹಳಷ್ಟು ಪ್ರಾಬ್ಲಮ್ ಅಂದ್ರೆ ಬಹಳಷ್ಟು ಪ್ರಾಬ್ಲಮ್ ಆಗಿದೆ. ಸೊ ಇಲ್ಲಿ ಹಣನೇ ಬರ್ತಾ ಇಲ್ಲ. ಏನ್ ಹತ್ತೊಂಬತ್ತನೇ ಕಂತಿನ ಹಣ ಅಂತೂ ಹೇಳ್ಬಾರ್ದು, ಬಹಳಷ್ಟು ಕಾಡ್ಸಿ ಕಾಡ್ಸಿ ಹಣವನ್ನ ರಿಲೀಸ್ ಮಾಡಿದ್ದಾರೆ. ಅಂದ್ರೆ ಮೂರು ತಿಂಗಳ ಆದ ನಂತರನೇ ಹತ್ತೊಂಬತ್ತನೇ ಕಂತಿನ ಹಣ ಬಂದಿದೆ. ಸೊ ಇವಾಗಂತೂ ಇಪ್ಪತ್ತನೇ ಕಂತಿನ ಸೊ ಇಲ್ಲಿ ಏನಪ್ಪ ಅಂತಂದ್ರೆ ಇಪ್ಪತ್ತನೇ ಕಂತಿನ ಹಣ ಅದು ಇನ್ನು ಯಾವಾಗ ರಿಲೀಸ್ ಆಗುತ್ತೆ ಏನು, ಇದ್ರ ಬಗ್ಗೆ ಅಂತೂ ಬಹಳಷ್ಟು ಗೊಂದಲಗಳಿದಾವೆ. ಸೊ ಇಲ್ಲಿ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ತಾರೆ, ಮತ್ತೆ ಜನರ ಖಾತೆಗೆ ಯಾಕೆ ಬರ್ತಾ ಇಲ್ಲ? ಇದು ರಾಜ್ಯ ಸರ್ಕಾರದ ಮುಂದೆ ನಾವಿರ್ತಿರುವಂತ ಪ್ರಶ್ನೆ. ಇಲ್ಲಿ ಸುಮ್ನೆ ಕಾಟಾಚಾರಕ್ಕ ಏನಪ್ಪಾ ಅಂತಂದ್ರೆ, ನಾವು ಈಗ ಆಲ್ರೆಡಿ ಇಪ್ಪತ್ತನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ವಿ, ರಾಜ್ಯ ಸರ್ಕಾರ ಹೇಳುತ್ತೆ ಫಂಡ್ ಅನ್ನ ನಾವು ಟ್ರಾನ್ಸ್ಫರ್ ಮಾಡಿದ್ವಿ ಅಂತ ಹೇಳುತ್ತೆ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳ್ತಾ ಇದಾರೆ ನಾವು ಎರಡು ಒಂದಟ್ಟಿಗೆ ನಾವು ಹಣವನ್ನ ನಾವು ರಿಲೀಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಯಾಕೆ ಇನ್ನೂ ಹಣ ಬರ್ತಾ ಇಲ್ಲ ಅನ್ನೋದು ಇಲ್ಲಿ ನಮ್ಮ ಒಂದು ಪ್ರಶ್ನೆ. ಸೊ ಇಲ್ಲಿ ನನ್ನ ವಾಯ್ಸ್ ಒಂದು ಕೇಳಿಸ್ತಾ ಇದೆಯಲ್ಲ ಅಂತ ತಪ್ಪದೆ ಸ್ವಲ್ಪ ಕಮೆಂಟ್ ಮಾಡಿ. ಹ್ಮ್ ಸೊ ಯಾಕಂದ್ರೆ ಬಹಳ ದಿನಗಳ ನಂತರ ನಾನು ಲೈವ್ ಬಂದಿದ್ದೀನಿ, ಅದು ಮೊಬೈಲ್ ಮುಖಾಂತರ. ಸೊ ನೋಡ್ತಾ ಇದ್ದೀನಿ, ಆ ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ಬಹಳಷ್ಟು ಮಂದಿ ನನಗೆ ತಿಳಿಸ್ತಾರೆ ಕಮೆಂಟ್ ಮಾಡಿ, ಯೋಜನೆಯ ಒಂದು ಹಣದ ಒಂದು ಏನು ಪ್ರಾಬ್ಲಮ್ ಏನಿದೆ, ಸೊ ಇಲ್ಲಿ ಎಲ್ಲೆಲ್ಲಿ ತೊಂದರೆ ಆಗ್ತಾ ಇದೆ, ಯಾಕೆ ತೊಂದರೆ ಆಗ್ತಾ ಇದೆ, ಅಸಲಿ ಇವರು ಏನು ಯಾರಿಗೆ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ, ಮತ್ತೆ ಜನರ ಖಾತೆಗೆ ಹಣ ಯಾಕೆ ಬರ್ತಾ ಇಲ್ಲ, ಎಲ್ಲದ್ರ ಬಗ್ಗೆನೂ ನಾವು ಸ್ವಲ್ಪ ಚರ್ಚೆ ಮಾಡೋಣ. ಸೊ ಎಲ್ಲರೂ ಒಂದೊಂದು ವಿಡಿಯೋಕ್ಕೆ ಒಂದು ಲೈಕ್ ಅನ್ನ ಕೊಡ್ತಾ ಹೋಗಿ, ಮತ್ತೆ ಆದಷ್ಟು ಬೇಗ ಪ್ರತಿಯೊಬ್ಬರು ಲೈವ್ಗೆ ಜಾಯಿನ್ ಆಗಿ. ಸ್ವಲ್ಪ ನಾನು ಇಂಟಿಮೇಟ್ ಮಾಡ್ಬೇಕಾಗಿತ್ತು ನಿಮ್ಗೆ, ಸೊ ಕಾರಣಾಂತರಗಳಿಂದ ಹಂಗೆ ಡೈರೆಕ್ಟ್ ಆಗಿ ಲೈವ್ ಬಂದಿದ್ದೀನಿ ನಾನು. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ಆ ಆ gruhalakshmi ಯೋಜನೆಯ ಒಂದು ಹಣ ಅಸಲಿಗೆ ಈಗ ಬಿಡುಗಡೆ ಆಗಿರುವಂತದ್ದು ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ. ಬಹಳಷ್ಟು ಮಂದಿಗೆ ಏನಪ್ಪಾ ಅಂತಂದ್ರೆ ಎಲ್ಲಾ ಒಂದು ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀರ ನೀವು, ಏನು ಹ್ಮ್ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ತಿರ್ತಾರೆ. ಸೊ ಇಪ್ಪತ್ತನೇ ಕಂತಿನ ಹಣ ಇನ್ನೂ ಯಾರಿಗೆ ಬಂದಿರೋದು ನಾನು ಇನ್ನೂ ನೋಡಿಲ್ಲ. ಕೆಲವರು ಅಂತಿದ್ದಾರೆ ಇಪ್ಪತ್ತನೇ ಕಂತಿನ ಹಣ ಬಂದಿದೆ ಅಂತ, ಕೆಲವರು ಮೆಸೇಜ್ ಕೂಡ ಮಾಡಿದ್ದಾರೆ ನನಗೆ. ಆ ಸೊ ಇಲ್ಲಿ ಕೆಲವು ಜನಗಳಿಗೆ ಮಾತ್ರ ಇಪ್ಪತ್ತನೇ ಕಂತಿನ ಹಣ ಬಂದಿರುವಂತದ್ದು. ಸೊ ಇನ್ನು ಬಹಳಷ್ಟು ಮಂದಿಗೆ ಬಂದಿಲ್ಲ, ಇದು ನಿಮಗೆ ಕೂಡ ಗೊತ್ತಿರುವಂತ ವಿಚಾರ. ಇನ್ನು ಇನ್ನು ಬಹಳಷ್ಟು ಮಂದಿಗೆ ಇಲ್ಲಿ ಏನಪ್ಪಾ ಅಂತಂದ್ರೆ ಹತ್ತೊಂಬತ್ತನೇ ಕಂತಿನ ಹಣನೇ ಬಂದಿಲ್ಲ ಸರ್ ನಮಗೆ ಅಂತ ಬಹಳಷ್ಟು ಮಂದಿ ಇನ್ನು ಕೇಳ್ತಾನೆ ಇದ್ದಾರೆ. ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ ಸರ್, ಯಾಕೆ ಬರ್ತಾ ಇಲ್ಲ ನಮ್ಗೆ, ಇನ್ನೂ ಹಣ ಯಾಕೆ ಸಿಗ್ತಾ ಇಲ್ಲ ಅಂತ ಬಹಳಷ್ಟು ಮಂದಿ ಕೇಳ್ತಾ ಇದ್ದಾರೆ. ಸೊ ಆಗ್ಲಿ, ಸೊ ತೊಂದ್ರೆ ಏನಿಲ್ಲ. ಇಲ್ಲಿ ಏನಪ್ಪಾ ಒಂದು ಕ್ಲಿಯರ್ ಕಟ್ ಆದಂತ ಒಂದು ಮಾಹಿತಿ ಜನರಿಗೆ ಬೇಕು. ಯಾಕಂದ್ರೆ ಈಗ ಪ್ರತಿದಿನ ನೀವು ನೋಡ್ತಾ ಇರ್ತೀರಾ, ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಯ್ತು, ಇನ್ನೇನ್ ಎಲ್ಲಾ ಖಾತೆಗೆ ಜಮಾ ಆಗುತ್ತೆ, ಮತ್ತೆ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಯ್ತು ಅಂತ ಹೇಳ್ತಾ ಕೇಳ್ತಾ ಇರ್ತೀರಾ. ಸೊ ಪೆಂಡಿಂಗ್ ಹಣ ರಿಲೀಸ್ ಆಯ್ತು ಅಂತ ಹೇಳ್ತಿರ್ತೀರ. ಸೊ ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಒಂದು ಮಾಹಿತಿ, ಹೊಸ ಅಪ್ಡೇಟ್ ಬಂದಿರುವಂತದ್ದು, ಇದ್ರ ಬಗ್ಗೆ ಕ್ಲಿಯರ್ ಆದಂತ ಒಂದು ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಇಲ್ಲಿ ಹಣ ಬಂದಿದೆಯಾ ಇಲ್ಲ ಅನ್ನೋದ್ರ ಬಗ್ಗೆ ಬಹಳಷ್ಟು ಗೊಂದಲಗಳಿದಾವೆ. ಬೇರೆಯವ್ರಿಗೆ ಏನಾನ ಬಂದಿದೆಯಾ, ಮತ್ತೆ ನಮ್ಗೆ ಯಾಕೆ ಬರ್ತಾ ಇಲ್ಲ, ಏನು ಏನ್ ತೊಂದರೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಬಹಳಷ್ಟು ಸ್ವಲ್ಪ ಜನರಲ್ಲಿ ಟೆನ್ಷನ್ ಇದೆ. ಸೊ ಯಾಕಪ್ಪ ಅಂತಂದ್ರೆ ಈಗ ಬೇರೆಯವ್ರಿಗೆ ಬಂದು ನಿಮ್ಗೆ ಬಂದಿಲ್ಲಪ್ಪ ಹಣ ಅಂತಂದ್ರೆ ಏನ್ ಪ್ರಾಬ್ಲಮ್ ಆಗಿದೆಯಪ್ಪ, ಯಾಕೆ ಹಣ ಬರ್ತಾ ಇಲ್ಲ ಅಂತ ನಿಮ್ಗೆ ಸ್ವಲ್ಪ ಗೊಂದಲ ಇರುತ್ತೆ. ಸೊ ಇಲ್ಲಿ ಏನ್ ಮಾಡ್ತಾ ಇದೆ, ಕಲ್ಯಾಣ ಅಭಿವೃದ್ಧಿ ಇಲಾಖೆ ಏನ್ ಮಾಡ್ತಾ ಇದೆ, ಯಾಕೆ ಈ ರೀತಿಯಾಗಿ ಸರಿಯಾದ ರೀತಿಯಲ್ಲಿ ಹಣವನ್ನ ಬಿಡುಗಡೆ ಮಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಕೂಡ ನಾನು ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ಸ್ಟೆಪ್ ಬೈ ಸ್ಟೆಪ್ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಇನ್ನು ಯಾರಾದ್ರೂ ಲೈವ್ ಅಲ್ಲಿ ಜಾಯಿನ್ ಆಗಿಲ್ಲಪ್ಪ ಅಂತಂದ್ರೆ ಇಮಿಡಿಯೇಟ್ಲಿ ಆಗಿ ನೀವು ಸ್ವಲ್ಪ ಜಾಯಿನ್ ಆಗೋದಕ್ಕೆ ಟ್ರೈ ಮಾಡಿ. ಯಾಕಂದ್ರೆ ನಾನು ಲೈವ್ ಕೇವಲ ಒಂದು ಅರ್ಧ ಗಂಟೆ ಮಾತ್ರ ಇರ್ತೇನೆ, ಆಮೇಲೆ ಡಿಸ್ಕನೆಕ್ಟ್ ಆಗುತ್ತೆ. ಸೊ ಅದಕ್ಕಾಗಿ ಇನ್ನು ಯಾರಾದ್ರೂ ಜಾಯಿನ್ ಆಗಿಲ್ಲಪ್ಪ ಅಂತಂದ್ರೆ ಇಮಿಡಿಯೇಟ್ಲಿ ಆಗಿ ಜಾಯಿನ್ ಆಗಿ ನಿಮ್ಮ ಒಂದು ಕೇಳುವಂತ ಪ್ರಶ್ನೆಗಳಿಗೆ ಕೂಡ ನಾನು ಉತ್ತರ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇಲ್ಲಿ ಯಾಕಪ್ಪ ಅಂತಂದ್ರೆ ಬಹಳಷ್ಟು ಮಂದಿ ಈಗ ಆಲ್ರೆಡಿ ಕಮೆಂಟ್ ಮಾಡ್ತಾ ಇದ್ದಾರೆ. ಒಂದ್ ನಿಮಿಷ, ಕಮೆಂಟ್ ಮಾಡ್ತಾ ಇದ್ದಾರೆ ಬಹಳಷ್ಟು ಮಂದಿ ಕೂಡ. ನಾನು ಅದನ್ನ ನೋಡಿ ಸ್ವಲ್ಪ ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ಜನರ ಹತ್ರ ಸ್ವಲ್ಪ ಕೆಲವೊಂದು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ತಿರ್ತಾರೆ. ಸೊ ಅದಕ್ಕೆ ರಿಪ್ಲೈ ಸಿಕ್ಕಿರೋದಿಲ್ಲ. ಆ ಎಲ್ಲರೂ ಕಮೆಂಟ್ ಮಾಡ್ರಿ ತಪ್ಪದೆ. ಯಾರ್ಯಾರು gruhalakshmi ಯೋಜನೆಯ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ರ, ಸೊ ಪ್ರತಿಯೊಬ್ಬರಿಗೂ ನಾನು ಎಲ್ಲರಿಗೂ ಹಾಯ್ ಅಂತ ಹೇಳಕ್ ಇಷ್ಟಪಡ್ತೀನಿ ಮೊದಲು. ಸೊ ಇಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರವನ್ನ ಕೊಡ್ತಾ ಹೋಗ್ತೀನಿ. ಆ, ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಯಾರಿದ್ದಾರೆ, ನನ್ನ ಒಂದು ಫಾಲೋವರ್ಸ್ ಯಾರಿದ್ದಾರೆ, ಪ್ರತಿಯೊಬ್ರು ಬೇಗ ಬೇಗನೆ ಜಾಯಿನ್ ಆಗಿ ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತಾ ಹೋಗ್ತೀನಿ, ಕೇಳ್ತಾ ಹೋಗ್ಬೇಕು. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ gruhalakshmi ಯೋಜನೆಯ ಒಂದು ಹಣ ಬಿಡುಗಡೆ ಒಂದು ಏನಿದೆ ಅದು ಬಹಳಷ್ಟು ಸಮಸ್ಯೆ ಇದೆ. ಯಾಕಂದ್ರೆ ನಿಮಗೆ ಗೊತ್ತಿರ್ಬೋದು, ಈಗ ರಾಜ್ಯ ಸರ್ಕಾರದಲ್ಲಿ ಏನಪ್ಪಾ ಅಂತಂದ್ರೆ ಈ ಈ ಒಂದು ಬಂಡವಾಳದ ಕೊರತೆ ನಿಮಗೆ ಎದ್ದು ಕಾಣ್ತಾ ಇದೆ. ಇದು ನಿಮಗೆ ಗೊತ್ತಿರುವಂತ ವಿಚಾರ. ಸೊ ಎಲ್ಲರಿಗೂ. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ಈಗ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ಬಿಡುಗಡೆ ಆಗಿರುವಂತದ್ದು. ಇನ್ನು ಬಹಳಷ್ಟು ಮಂದಿಗೆ ಆ ಹತ್ತೊಂಬತ್ತನೇ ಕಂತಿನ ಹಣ ಬಂದಿದೆ, ಆದ್ರೆ ಇನ್ನು ಕೆಲ ಕೆಲವರಿಗೆ ಬೆರಳೆಣಿಕೆ ಇದೆ, ಯಾಕೆ ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಕೂಡ ನಾನು ಒಂದ್ ಸ್ವಲ್ಪ ಕನ್ಫರ್ಮೇಶನ್ ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಏನು ಹತ್ತೊಂಬತ್ತನೇ ಕಂತಿನ ಹಣ ಇನ್ನು ಕೆಲವರಿಗೆ ಬಂದಿಲ್ಲ, ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲಪ್ಪ ಅಂತಂದ್ರೆ ಇಲ್ಲಿ ಏನ್ ತೊಂದರೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿಯನ್ನು ತಿಳಿಯೋಣ ಸ್ನೇಹಿತರೆ. ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಬಂಡವಾಳದ ಒಂದು ಕೊರತೆ ಎದ್ದು ಕಾಣ್ತಾ ಇದೆ. ಇದು ನಿಮಗೂ ಕೂಡ ನಿಮ್ಮ ಖಾತೆಗೆ ಜಮಾ ಹಾಗೆ ಆಗುತ್ತೆ. ನೀವು ತೆಗೆದಾಕ್ಬಿಡ್ಬೇಕು, ನಮಗ್ ಬರಲ್ಲ ಹಣ ನೀವು ತಲೆಯಲ್ಲಿಂದ ತೆಗೆದಾಕ್ಬಿಡ್ಬೇಕು. ಸೊ ಯಾಕಂದ್ರೆ ಇಲ್ಲಿ ಆ ರಾಜ್ಯ ಸರ್ಕಾರ ಯಾವಾಗ ತನ್ನ ಹತ್ರ ಬಂಡವಾಳ ಒಂದು ರೆಡಿ ಆಗುತ್ತೆ, ಹಣ ಯಾವಾಗ ಬರುತ್ತೆ, ಸೊ ಅವಾಗ ಇಮಿಡಿಯೇಟ್ಲಿ ಏನ್ ಮಾಡ್ತಾರೆ, ಹಣವನ್ನ ರಿಲೀಸ್ ಮಾಡ್ತಾ ಹೋಗ್ತಾರೆ. ಸೊ ಇದು ನಿಮಗೆ ಗೊತ್ತಿರ್ಬೇಕು. ಸೊ ಇವಾಗ ನಮಗೆ ಬಂದಿರುವಂತ ಒಂದು ವರದಿ ಪ್ರಕಾರ gruhalakshmi ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಏನಿದೆ ಅದು ಪ್ರಾಸೆಸ್ ಪ್ರಾಸೆಸ್ ನಲ್ಲಿ ಇದೆ ಅನ್ನೋ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಸೊ ಈಗ ಯಾಕಂದ್ರೆ ಪ್ರತಿಯೊಬ್ರು ಕಾಯ್ತಾ ಇರೋದು ಇಪ್ಪತ್ತನೇ ಕಂತಿನ ಹಣಕ್ಕಾಗಿ. ಸರ್ ಯಾವಾಗ ಬರುತ್ತೆ ಸರ್, ಯಾವಾಗ ಬರುತ್ತೆ ಸರ್ ಅಂತ ಪ್ರತಿಯೊಬ್ರು ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಆ ಈಗ ಆಲ್ಮೋಸ್ಟ್ ಬಹಳಷ್ಟು ಮಾಧ್ಯಮಗಳಲ್ಲಿ ಏನಾಗ್ತಾ ಇದೆ, ಈ ಒಂದು ಇಪ್ಪತ್ತನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದಾರೆ ಕೆಲವರು. ಸೊ ಇಲ್ಲಿ ನನಗೆ ಬಂದಿರುವಂತ ಒಂದು ಮಾಧ್ಯಮಗಳ ವರದಿ ಪ್ರಕಾರ ಮತ್ತೆ ಕಮೆಂಟ್ ಏನ್ ಮಾಡಿದ್ರೆ ನೀವು, ಸೊ ಇಲ್ಲಿ ಕೆಲವರಿಗೆ ಮಾತ್ರ, ಬೆರಳೆಣಿಕೆ ಜನರಿಗೆ ಮಾತ್ರ ಇಪ್ಪತ್ತನೇ ಕಂತಿನ ಹಣ ಬಂದಿರುವಂತದ್ದು. ಇವತ್ತ ಒಂದು ಹೊಸ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಈಗ gruhalakshmi ಯೋಜನೆಯ ಒಂದು ಹತ್ತೊಂಬತ್ತನೇ ಕಂತಿನ ಹಣ ಏನ್ ಪೆಂಡಿಂಗ್ ಇದೆ, ಸ್ವಲ್ಪ ಜನಗಳಿಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ರೆ, ಸೊ ಅದನ್ನು ಕೂಡ ಇವತ್ತ ಹಂಡ್ರೆಡ್ ಪರ್ಸೆಂಟ್ ಆಗಿ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಕೂಡ ಇದೆ. ಸೊ ಯಾರಿಗಾದ್ರೂ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮ್ಮ ಖಾತೆಗಳಿಗೆ ಹತ್ತೊಂಬತ್ತನೇ ಕಂತಿನ ಹಣ ಬರುತ್ತೆ. ಸೊ ಇದು ಒಂದೇ ಅಲ್ಲ, ಇದ್ರ ಜೊತೆಗೆ ಇಪ್ಪತ್ತನೇ ಕಂತಿನ ಹಣ ಕೂಡ ಅಲ್ಲಿ, ಯಾಕಂದ್ರೆ ಮೊನ್ನೆ ಒಂದು ನಡೆದಂತ ಒಂದು ಸಭೆಯಲ್ಲಿ ಏನು ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಮುಖ್ಯಮಂತ್ರಿ ಕೂಡ ಅಂದ್ರೆ ಸಿ ಎಂ ಸಿದ್ದರಾಮಯ್ಯ ಅವರು ಏನಿದ್ದಾರೆ ಅವರು ಕೂಡ ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಸೊ ಅಂದ್ರೆ ಇಲ್ಲಿ ಇಮಿಡಿಯೇಟ್ ಆಗಿ ಇಪ್ಪತ್ತನೇ ಕಂತಿನ ಹಣ ಕೂಡ ರಿಲೀಸ್ ಮಾಡ್ರಿ ಅಂತ ಹೇಳಿದ್ದಾರೆ. ಸೊ ಅದಕ್ಕ ಇಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಬಂಡವಾಳ ಫುಲ್ ಸಂಪೂರ್ಣವಾಗಿ ಗೃಹಲಕ್ಷ್ಮಿಯರಿಗೆ ಬಿಡುಗಡೆ ಮಾಡುವಂತ ಒಂದು ಬಂಡವಾಳ ಅವ್ರ ಹತ್ರ ಇಲ್ಲ. ಸೊ ಅದಕ್ಕಾಗಿ ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದ್ರೆ ಅದಕ್ಕೆ ಸ್ವಲ್ಪ ಡಿಲೇ ಮಾಡ್ತಾ ಇದ್ದಾರೆ, ಸ್ವಲ್ಪ ಸ್ವಲ್ಪ ಹಣವನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಇವತ್ತ ಏನಿದೆ ಈಗ ಆಲ್ಮೋಸ್ಟ್ ಒಂದ್ ಸ್ವಲ್ಪ ಹಣವನ್ನ ರಿಲೀಸ್ ಮಾಡಿದ್ದಾರೆ. ಇದು ಒಂದ್ ಸ್ವಲ್ಪ ಜನಗಳಿಗೆ ಬರುತ್ತೆ ಈಗ ಹಣ, ಕೆಲವ್ರಿಗೆ ಬಂದಿರ್ಬೋದು. ಆ ಇಲ್ಲಿ ಇನ್ನು ಉಳಿದಂತ ಒಂದು ಸ್ವಲ್ಪ ಹಣವನ್ನ ಬಿಡುಗಡೆ ಮಾಡಿದ ನಂತರ ಮತ್ತೆ ಇಪ್ಪತ್ತನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗೋದಕ್ಕೆ ಶುರು ಆಗುತ್ತೆ. ಇದು ಒಂದು ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಮಾಹಿತಿ ಇದು. ಸೊ ಇಲ್ಲಿ ಸುಮ್ನೆ ಹೇಳ್ತಾ ಇರ್ತಾರೆ ರಾಜಕೀಯದಾಗ ಇವೆಲ್ಲ ಮಾಮೂಲು. ಯಾಕಂದ್ರೆ gruhalakshmi ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಾವು ಈಗಾಗ್ಲೇ ಆ ಏನು ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆ ನಾವು ಏನು ಎಲ್ಲ ರೆಡಿ ಮಾಡ್ತಾ ಇದೀವಿ, ಬಿಲ್ ಮಾಡಿದೀವಿ ಅಂತ ಹೇಳಿದ್ದಾರೆ. ಸೊ ಅದು ಕೂಡ ನಿಜ, ಎಲ್ಲ ಟ್ರೈ ಮಾಡ್ತಾ ಇದ್ದಾರೆ, ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಹಣ ಬಂದೇ ಬರುತ್ತೆ. ಬಟ್ ಇಲ್ಲಿ ಕೈಯಲ್ಲಿ ದುಡ್ಡಿಲ್ಲ ಅಂದಾಗ ಇವೆಲ್ಲ ಸಮಸ್ಯೆಗಳು ಬಂದೇ ಬರುತ್ತೆ. ಇದು ನಿಮಗೆ ಗೊತ್ತಿರುವಂತ ವಿಚಾರ. ಸೊ ಇಲ್ಲಿ ಯಾವಾಗ ರಾಜ್ಯ ಸರ್ಕಾರದ ಹತ್ರ ಫಂಡ್ ಒಂದು ಅರೇಂಜ್ ಆಗುತ್ತೆ, ಸೊ ಅದಾದ್ಮೇಲೆ ಆ ನಿಮ್ಮ ಖಾತೆಗಳಿಗೆ ಸೀದಾ ಏನಿದೆ ಹಣವನ್ನ ಟ್ರಾನ್ಸ್ಫರ್ ಮಾಡುವಂತ ಒಂದು ಕೆಲಸ ರಾಜ್ಯ ಸರ್ಕಾರ. ಸೊ ಅದಾದ್ಮೇಲೆ ನಿಮ್ಮ ಖಾತೆಗಳಿಗೆ ಹಣ ಹಂಡ್ರೆಡ್ ಪರ್ಸೆಂಟ್ ಆಗಿ ಬಂದೇ ಬರುತ್ತೆ. ಸ್ವಲ್ಪ ಇಲ್ಲಿ ಏನಪ್ಪಾ ಅಂತಂದ್ರೆ ಜಸ್ಟ್ ನಾವು ವೇಟ್ ಮಾಡೋದಕ್ಕೆ ಟ್ರೈ ಮಾಡ್ಬೇಕು. ಹಣ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮ್ಮ ಖಾತೆಗಳಿಗೆ ಬಂದೇ ಬರುತ್ತೆ. ಸ್ವಲ್ಪ ಯಾಕಂದ್ರೆ ಇಲ್ಲಿ ಇವಾಗ ಹಣ ಎಷ್ಟು ಜಮಾ ಆಗಿದೆ ಅದನ್ನ ಹಣವನ್ನ ರಿಲೀಸ್ ಮಾಡ್ತಾರೆ. ಅದಾದ ನಂತರ ಮತ್ತೆ ಒಂದ್ ಸ್ವಲ್ಪ ಹಣ ಆಯ್ತಪ್ಪ ಅಂತಂದ್ರೆ ಮತ್ತೆ ಅದನ್ನು ರಿಲೀಸ್ ಮಾಡ್ತಾರೆ. ಟೋಟಲ್ ಆಗಿ ಈಗ ನಮಗೆ ಆ ನಾವು ಮೇ ತಿಂಗಳು ಸೇರಿದ್ರು ಕೂಡ ಇವು ನಾಲ್ಕು ತಿಂಗಳದ್ದು ಹಣ ಬರ್ಬೇಕು. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ನಮಗೆ ಬಂದಿರುವಂತ ಒಂದು ವರದಿ ಪ್ರಕಾರ ಇನ್ನೇನು ನಿಮ್ಗೆ ಇದೇ ವಾರದಲ್ಲಿ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಕಂತಿನ ಹಣ ಹಂಡ್ರೆಡ್ ಪರ್ಸೆಂಟ್ ಆಗಿ ಜಮಾ ಆಗುತ್ತೆ. ಹೌದು ಸ್ನೇಹಿತರೆ, ಇದು ಹಂಡ್ರೆಡ್ ಪರ್ಸೆಂಟ್ ನಿಜ ಇದು. ಯಾಕಂದ್ರೆ ಈಗಾಗಲೇ ಇಪ್ಪತ್ತನೇ ಕಂತಿನ ಹಣ ಜಮಾ ಮಾಡಿದ್ದಾರೆ. ಸೊ ಆದ್ರೆ ಇಲ್ಲಿ ಸಂಪೂರ್ಣವಾಗಿ ಜಮಾ ಮಾಡಿಲ್ಲ, ಸ್ವಲ್ಪ ಜನಗಳಿಗೆ ಮಾತ್ರ ಹಣವನ್ನ ಬಿಡುಗಡೆ ಮಾಡಿರುವಂತದ್ದು. ಸೊ ಅದಕ್ಕಾಗಿ ಇಲ್ಲಿ ಸ್ವಲ್ಪ ಜನಗಳಿಗೆ ಬರುತ್ತೆ, ಆಮೇಲೆ ಮತ್ತೆ ಒಂದ್ ಸ್ವಲ್ಪ ಹಣವನ್ನ ಬಿಡುಗಡೆ ಮಾಡ್ತಾರೆ, ಆಮೇಲೆ ಮತ್ತೆ ಒಂದ್ ಸ್ವಲ್ಪ ಹಣ ಬರುತ್ತೆ. ಸೊ ಈ ರೀತಿಯಾಗಿ ಹಂತ ಹಂತವಾಗಿ ಇಲ್ಲಿ ಏನಪ್ಪಾ ಅಂತಂದ್ರೆ ಈಗ ಜನ ಏನಪ್ಪಾ ಅಂತಂದ್ರೆ ಒಟ್ಟಿಗೆ ಬಿಡುಗಡೆ ಮಾಡ್ಬೋದಲ್ಲ, ಇದೆಲ್ಲ ಸುಮ್ನೆ ಸುಳ್ಳು ಸುಳ್ಳು ಹೇಳ್ತಾರೆ, ಇವ್ರು ಗ್ಯಾರಂಟಿ ಕೊಡಕ್ ಆಗೋದಿಲ್ಲ ಅಂತ ಜನ ಸ್ವಲ್ಪ ಬಹಳಷ್ಟು ಬೇಜಾರವನ್ನ ರಾಜ್ಯ ಸರ್ಕಾರದ ವಿರುದ್ಧ ವ್ಯಕ್ತಪಡಿಸ್ತಾ ಇದ್ದಾರೆ. ಹೌದು, ಅದು ಹಂಡ್ರೆಡ್ ಪರ್ಸೆಂಟ್ ಇದೆ. ಯಾಕಂದ್ರೆ ಈಗ ಕೊಡದ ರೀತಿಯಲ್ಲಿ ಹಣವನ್ನ ಕೊಡ್ಬೇಕು, ಇಲ್ಲಪ್ಪ ಅಂತಂದ್ರೆ ಕೊಡಕ್ ಹೋಗ್ಬಾರ್ದು, ಬಿಟ್ಬಿಡ್ಬೇಕು. ಸುಮ್ನೆ ಜನಕ್ಕ ಒಂದು ತಲೆನೋವು ಬರಲಿ. ಸೊ ಇಲ್ಲಿ ನಾವು ಸುಮ್ನೆ ಹಣ ಕೊಡ್ತೇವಿ ಅಂತ ಹೇಳಿ ತಮ್ಮ ಬೆಳೆಯನ್ನ ಬೇಯಿಸ್ಕೊಳೋದಲ್ಲ. ಸೊ ಇಲ್ಲಿ ಆದಷ್ಟು ಹಣವನ್ನು ಕೊಡ್ಬೇಕು. ಯಾಕಂದ್ರೆ ಇಲ್ಲಿ ನಿಮಗೆ ಗೊತ್ತಿರ್ಬೋದು ದಿನನಿತ್ಯದ ಒಂದು ಬೆಲೆಗಳು ಏರಿಕೆ ಆಗ್ತಾ ಇದಾವೆ. ಆ ಟ್ಯಾಕ್ಸ್ ಈ ಟ್ಯಾಕ್ಸ್ ಸುಡ್ಗಾಡ್ ಟ್ಯಾಕ್ಸ್ ಗಳನ್ನೆಲ್ಲ ಹಾಕ್ತಾ ಇದಾರೆ. ಆ ಒಂದು ಹಣವನ್ನ ನಮ್ಮ ರೊಕ್ಕ ನಮಗ್ ಕೊಡೋದಕ್ಕೆ, ನಮ್ ದುಡ್ಡು ನಮ್ಗ್ ಕೊಡೋದಕ್ಕೆ ಇಷ್ಟೆಲ್ಲ ಪ್ರಾಬ್ಲಮ್ ನ ಮಾಡ್ತಾ ಇದ್ದಾರೆ. ಇದು ನಿಮಗೂ ಕೂಡ ಗೊತ್ತಿರುವಂತದ್ದು. ಅವ್ರೇನು ನಮ್ಗೆ ಕೈಲಿಂದ ಯಾವ್ದು ಒಂದು ಎರಡ್ ಸಾವಿರ ರೂಪಾಯಿ ಹಣ ನೇರವಾಗಿ ಅವರ ಒಂದು ಹಣವನ್ನ ಕೊಡ್ತಾ ಇಲ್ಲ. ಇಲ್ಲಿ ನಮ್ಮ ದುಡ್ಡು ನಮ್ಗೆ ಕೊಡೋದಕ್ಕೆ ಇಷ್ಟೆಲ್ಲ ಒಂದು ಕಷ್ಟ ಆಗ್ತಾ ಇದೆ ಅನ್ನೋದು ನಿಮ್ಗೆ ಗೊತ್ತಿರ್ಬೋದು. ಯಾಕಪ್ಪ ಅಂದ್ರೆ ಇದು ಒಂದು ಜನರು ಒಂದು ಆಯ್ಕೆ ಮಾಡಿರುವಂತ ಒಂದು ಆ ಆಗಿರೋದ್ರಿಂದ ಸೊ ಈ ರೀತಿಯಾದಂತ ಒಂದು ಎಲ್ಲ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅನ್ಕೊಂತ ಇದೀನಿ ನಾನು ಕೂಡ. ಸೊ ನಿಮಗೆ ಏನು ಮಾಡಿ. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ಆದಷ್ಟು ಜನಗಳಿಗೆ ಕರೆಕ್ಟ್ ಆದಂತ ಒಂದು ರೀತಿಯಲ್ಲಿ ಈ ಒಂದು ಹಣವನ್ನ ಕೊಡ್ಬೇಕು. ಹೌದು ಸ್ನೇಹಿತರೆ, ಯಾಕಂದ್ರೆ ಈಗ ನಾವು ಕೊಡ್ತಾ ಇದೀವಿ, ಒಂದೊಂದ್ ಕಡೆಗೆ ಅಂತಾರೆ ಡಿ ಕೆ ಶಿವಕುಮಾರ್ ಅವರು ನಮ್ಮ ಹತ್ರ ದುಡ್ಡಿಲ್ಲ, ನಾವು ಕರೆಕ್ಟ್ ಆಗಿ ನಿಮಗೆ ತಿಂಗಳ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದಾರೆ. ಅಂದ್ರೆ ನಾವು ತಿಂಗಳ ಕೊಡೋದಿಲ್ಲ, ಕೊಡ್ತೀವಿ ಅಂತ ಹೇಳಿದ್ವಿ ಅಂತ ಏನ್ ಗ್ಯಾರಂಟಿ ಅಂತ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಅಂದ್ರೆ ಇವ್ರಿಗೆ ಯಾವಾಗ ಕೈಲಿ ಆಗ್ತಾ ಇಲ್ಲ ಅವಾಗೆಲ್ಲ ಇಂಥವೆಲ್ಲ ಮಾತಾಡ್ತಾ ಇದ್ದಾರೆ. ಫಸ್ಟಿಗೆಲ್ಲ ನಿಮಗೆಲ್ಲ ಅದು ಫ್ರೀ ಇದು ಫ್ರೀ ನಾವು ಮಾಡಿಕೊಡ್ತೀವಿ ಹಂಗ ಹಿಂಗ ಅಂತ ಏನೇನೋ ಹೇಳಿದ್ರು. ಇಲ್ಲಿ ಹಣವನ್ನ ಕೊಡೋದಕ್ಕೆ ಒಂದು ಲೆಕ್ಕಾಚಾರವನ್ನ ಮಾಡ್ತಾ ಇದ್ದಾರೆ, ದುಡ್ಡಿಲ್ಲ ಅಂತ ಇದ್ದಾರೆ. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಆಗಿ ಇದು ಯಾವುದೇ ಗ್ಯಾರಂಟಿಗಳು ನಿಲ್ಲಲ್ಲ, ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಾನೆ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗಿ ಜಮಾ ಆಗುತ್ತೆ. ಅಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ ನಿಮಗೆ. ಏನಪ್ಪಾ ಅಂತಂದ್ರೆ ಈಗ ನೋಡ್ತಾರೆ, ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ನಿಮಗೆ ಒಂದು ಕಂತಿನ ಹಣ ಅದೇ ತಿಂಗಳಲ್ಲಿ ಬರ್ತಾ ಇತ್ತು, ಆಮೇಲೆ ನೆಕ್ಸ್ಟ್ ಮಂತಿಗೆ ಬಂತು, ಈ ತಿಂಗಳದ್ದು ಬರೋ ತಿಂಗಳಿಗೆ ಬಂತು, ಆಮೇಲೆ ಏನಾಯ್ತು ಈಗ ಮೂರು ತಿಂಗಳ ಆಗತ್ತೆ. ಒಂದು ತಿಂಗಳ ಕಂತಿನ ಹಣ ಕೊಡ್ಬೇಕಂದ್ರೆ ಮೂರು ತಿಂಗಳ ಟೈಮ್ ತಗೊಳ್ತಾ ಇದ್ದಾರೆ. ಸೊ ಇದು ನಿಮಗೆ ಕೂಡ ಗೊತ್ತಿರುವಂತ ವಿಚಾರ. ಸೊ ಇಲ್ಲಿ ಯಾಕಪ್ಪ ಅಂತಂದ್ರೆ ಇದಕ್ಕೆಲ್ಲ ರಾಜ್ಯ ಸರ್ಕಾರದಲ್ಲಿ ಬಂಡವಾಳನೇ ಇಲ್ಲ, ದುಡ್ಡೇ ಇಲ್ಲ. ಎಲ್ಲದಕ್ಕೂ ಐದು ಗ್ಯಾರಂಟಿಗಳಿಗೆ ಕಟ್ಕೊಂತ ಹೋದ್ರೆ ನಿಮಗೆ ಒಂದು ಗಾದೆ ಮಾತು ಗೊತ್ತಿದೆ, ಕುಳಿತು ಉಂಡರೆ ಕುಡಿಕೆ ಒಂದು ಸಾಲದು ಅಂತ ನಿಮಗೆ ಗೊತ್ತಿದೆ. ಸ್ವಲ್ಪ ಅಂದ್ರೆ ಎಷ್ಟೇ ದುಡ್ಡಿದ್ರು ಕೂಡ ನಾವು ಕೊಡ್ತಾ ಹೋದಂಗೆಲ್ಲ ಎಲ್ಲೆಲ್ಲಿಂದ ದುಡ್ಡು ಬರುತ್ತೆ ಇದು? ಮತ್ತೆ ಅವ್ರು ಏನ್ ಮಾಡ್ಬೇಕು, ನಮ್ಮ ಮೇಲೆನೆ ಟ್ಯಾಕ್ಸು ಆ ಒಂದು ಬೆಲೆ ಏರಿಕೆ ಮಾಡೋದಾಗಿರ್ಬೋದು, ಇವುಗಳನ್ನ ಮಾಡ್ಕೊಂಡು ನಿಮ್ಮ ಮೊನ್ನೆ ನಾವು ದುಡ್ಡು ಟ್ಯಾಕ್ಸ್ ಮುಖಾಂತರ ಕಟ್ತಾ ಇದ್ರೆ ಅವ್ರು ನಮಗೆ ಕೊಡ್ತಾರಂತೆ. ಸೊ ಇದು ನಿಮಗೆ ಗೊತ್ತಿರುವಂತ ವಿಚಾರ. ಸೊ ಈ ರೀತಿಯಾಗಿದೆ ಪರಿಸ್ಥಿತಿ. ಅಂದ್ರೆ ಏನಪ್ಪಾ ಅಂತಂದ್ರೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಯಾರು ಬೇಜಾರಾಗುವಂತ ಅವಶ್ಯಕತೆ ಇಲ್ಲ. ಹಣ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡೇ ಮಾಡ್ತಾರೆ. ಸ್ವಲ್ಪ ಲೇಟ್ ಆಗೋ ಸ್ವಲ್ಪ ಲೇಟ್ ಆಗುತ್ತೆ. ಇವತ್ತೇನಪ್ಪಾ ಅಂತಂದ್ರೆ ಇವತ್ತಿನ ಒಂದು ಹೊಸ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಮೇ ಬಿ ಇವತ್ತ ಇಪ್ಪತ್ತನೇ ಕಂತಿನ ಹಣ ಕೆಲವರಿಗೆ ಬರುವಂತ ಸಾಧ್ಯತೆ ಇದೆ. ಸೊ ಇಲ್ಲಿ ಒಂದೇ ದಿನಕ್ಕೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಇಲ್ಲಿ ಎರಡು ದಿನ ಆಗ್ಬೋದು, ಮೂರ್ ದಿನ ಆಗ್ಬೋದು, ಪ್ರತಿಯೊಬ್ಬರಿಗೂ ಹಣ ಬರೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುವಂತ ಸಾಧ್ಯತೆ ಇದೆ. ಹೌದು ಸ್ನೇಹಿತರೆ, ಸ್ವಲ್ಪ ನೀವು ಆ ಒಂದು ವೇಟ್ ಮಾಡ್ಬೇಕು, ಜಸ್ಟ್ ವೇಟ್ ಮಾಡ್ತಾರೆ. ನಿಮ್ಮ ಖಾತೆ ಕೂಡ ಹಂಡ್ರೆಡ್ ಪರ್ಸೆಂಟ್ ಆಗಿ ಹಣ ಬರುತ್ತೆ. ಯಾವುದೇ ಜಿಲ್ಲೆಗಳು ಇಂತಿಂತ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಮಾಡಿದ್ವಿ ಮಾಡ್ತಾ ಇದೀವಿ ಅಂತ ಯಾವ್ದು ಮಾಹಿತಿ ಇಲ್ಲ. ಸೊ ಇಲ್ಲಿ ಹಣ ಬರೋದಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಗ್ಯಾರಂಟಿ. ಇನ್ನೇನು ಕೆಲವೇ ಒಂದು ಎರಡು ದಿನಗಳಲ್ಲಿ ಮೂರು ದಿನಗಳಲ್ಲಿ ಇಪ್ಪತ್ತನೇ ಕಂತಿನ ಹಣ ಸಂಪೂರ್ಣವಾಗಿ ನಿಮ್ಮ ಖಾತೆಗಳಿಗೆ ಬರೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಇನ್ನು ಹತ್ತೊಂಬತ್ತನೇ ಕಂತಿನ ಹಣ ಪೆಂಡಿಂಗ್ ಇದ್ರೆ ಸ್ವಲ್ಪ ತಾಲೂಕು ಪಂಚಾಯತ್ಗಳಿಗೆ ನೀವು ವಿಸಿಟ್ ಮಾಡಬೇಕು, ಏನ್ ಸಮಸ್ಯೆ ಆಗಿದೆ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ, ಅದರಲ್ಲಿ ಎಲ್ಲ ಗೊತ್ತಾಗುತ್ತೆ ನಿಮಗೆ. ಅವಾಗ ನೀವು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡ್ರೆ ನಿಮ್ಗೆ ಹಣ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ. ಮತ್ತೆ ಇಪ್ಪತ್ತನೇ ಕಂತಿನ ಹಣ ನಿನ್ನೆ ಒಂದ್ ಸ್ವಲ್ಪ ಜನಗಳಿಗೆ, ಬೆರಳೆಣಿಕೆ ಜನರಿಗೆ ಮಾತ್ರ ಬಂದಿರುವಂತದ್ದು. ಸೊ ಅಂದ್ರೆ ಪ್ರಾರಂಭ ಆಗಿದೆ, ಬಿಡುಗಡೆ ಪ್ರಾರಂಭ ಆಗಿದೆ. ಸೊ ಇವತ್ತು ಕೂಡ ಇಪ್ಪತ್ತನೇ ಕಂತಿನ ಹಣ ಕೆಲವರಿಗೆ ಮತ್ತೆ ಒಂದ್ ಸ್ವಲ್ಪ ಹಣವನ್ನ ಆ ಬಿಡುಗಡೆ ಮಾಡ್ತಾರೆ, ಹಂತ ಹಂತವಾಗಿ ಮತ್ತೆ ಜಮಾ ಹಾಕ್ಯಂತ ಹೋಗುತ್ತೆ ಇಪ್ಪತ್ತನೇ ಕಂತಿನ ಹಣ. ಮತ್ತೆ ಇಪ್ಪತ್ತೊಂದನೇ ಕಂತಿನ ಹಣ ಆಲ್ಮೋಸ್ಟ್ ಈಗ ಬಿಲ್ಲಿಂಗ್ ಆಗಿದೆ. ಇನ್ನೇನ್ ನಿಮ್ಮ ಖಾತೆಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಅದು ಕೂಡ ಬರುತ್ತೆ. ಜಸ್ಟ್ ವೇಟ್ ಮಾಡ್ತಾ ಇರಿ. ಹಂಡ್ರೆಡ್ ಪರ್ಸೆಂಟ್ ಆಗಿ ಎಲ್ಲಾ ಒಂದು ಈ ಒಂದು ಗೃಹಲಕ್ಷ್ಮಿಯರ ಖಾತೆಗೆ ಈ ಒಂದು ಹಣ ಜಮಾ ಆಗೇ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ತಪ್ಪದೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ, ಏನಾದ್ರು ಈ ಒಂದು gruhalakshmi ಬಗ್ಗೆ ಏನಾದ್ರು ಅನುಮಾನ ಇದ್ರೆ, ಏನೇ ಡೌಟ್ಸ್ ಇದ್ರು ಕೂಡ ನಮ್ಗೆ ಕಮೆಂಟ್ ಮಾಡಿ.
ತಪ್ಪದೆ ತಿಳಿಸಿ. ಎಲ್ಲರೂ ನನ್ನ ಚಾನಲ್ ಅಲ್ಲಿ ಯಾರ್ಯಾರು ಲೈವ್ಗೆ ಜಾಯ್ನ್ ಆಗಿದ್ರೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೇನೆ. ಸೊ ಇನ್ನೊಂದು ಇನ್ನೊಂದ್ಸಲ ನಾನು ಲೈವ್ ಬರೋದಿತ್ತಪ್ಪ ಅಂತಂದ್ರೆ ನಿಮಗೆ ಒಂದ್ ಸ್ವಲ್ಪ ಅಡ್ವಾನ್ಸ್ ಆಗಿ ಇಂಟಿಮೇಟ್ ಮಾಡ್ತೀನಿ. ಎಲ್ಲರೂ ನಿಮ್ಮ ಒಂದು ಸಮಸ್ಯೆಗಳನ್ನ ನೇರವಾಗಿ ಮಾತಾಡೋಣ, ಬಗೆಹರಿಸೋಣ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ.